ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಂಕ್ರಾಂತಿ ಹಬ್ಬದ ದಿನ ಮನೇಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನುವಂಥ ಸರಳವಾದ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲದೆ ಯಾವ ಸಮಯದಲ್ಲಿ ಸ್ನಾನ ಮಾಡಬೇಕು, ಅಂದರೆ ಯಾವ ವಿಧಾನದಲ್ಲಿ ಸ್ನಾನ ಮಾಡಬೇಕು, ಹಾಗೆ ಸೂರ್ಯನಿಗೆ ಅರ್ಘ್ಯ ಕೊಡುವಂಥ ವಿಧಾನ, ಹೇಳಬೇಕಾಗಿರುವಂಥ ಮಂತ್ರ, ಮನೇಲಿ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಅದ್ರ ಜೊತೆಗೆ ಈ ದಿನ ಅತಿ ಮುಖ್ಯವಾಗಿ ಯಾವ ವಸ್ತುಗಳನ್ನು ದಾನ ಕೊಡಬೇಕು, ಅಲ್ಲದೆ ಮನೇಲಿ ಯಾವ ರೀತಿ ಅಡುಗೆಗಳನ್ನು ಮಾಡಬೇಕು, ಏನು ನೈವೇದ್ಯ ಇಡಬೇಕು, ಇದೆಲ್ಲದ್ರ ಬಗ್ಗೆ ಸಂಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಸರಳವಾಗಿ ಮಾಡುವಂಥ ಪೂಜಾ ವಿಧಾನವನ್ನು ತಿಳಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಒಂದು ನೆಗೆಟಿವ್ ಎನರ್ಜಿಯನ್ನು ಹೊರಗಡೆ ಹಾಕೋದಕ್ಕೆ ವರ್ಷದ ಪ್ರಾರಂಭದಲ್ಲೇ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತೀವಿ ಅಲ್ವಾ? ಹಾಗೆ ದಾನವನ್ನು ಕೊಡೋದ್ರಿಂದ, ಸ್ನಾನ ಮಾಡೋದ್ರಿಂದ, ಮಹಾಪುಣ್ಯ ಕಾಲದಲ್ಲಿ ಸ್ನಾನ ಮಾಡೋದ್ರಿಂದ ಕೂಡ ನಮ್ಮ ಕರ್ಮಗಳನ್ನೆಲ್ಲ ಕಳೆದು ಪುಣ್ಯದ ಫಲವನ್ನು ಹೆಚ್ಚು ಮಾಡ್ಕೊಳ್ಳುವಂಥ ಒಂದು ಅವಕಾಶ. ಮೊದಲಿಗೆ ಏನೆಲ್ಲ ಸಿದ್ಧತೆ ಮಾಡ್ಕೋಬೇಕು ಅಂತ ನಿಮಗೆ ಹೇಳ್ತೀನಿ. ಒಂದು ದಿನ ಮೊದಲೇ ನೀವು ಇದನ್ನೆಲ್ಲ ತಂದಿಟ್ಕೋಬಹುದು. ಎಳ್ಳು, ಬೆಲ್ಲ, ಕಬ್ಬು, ಕಡಲೆಕಾಯಿ, ಅವರೆಕಾಯಿ, ಪೂಜೆಗೆ ಬೇಕಾಗಿರುವಂಥ ಹೂವು, ಬಾಳೆಹಣ್ಣು, ತೆಂಗಿನಕಾಯಿ, ಎಲೆ ಅಡಿಕೆ, ತುಪ್ಪದ ಬತ್ತಿಗಳು, ದೀಪ ಹಚ್ಚೋದಕ್ಕೆ ತುಪ್ಪ, ಮತ್ತು ಈ ದಿನ ವಿಶೇಷವಾಗಿ ಎಳ್ಳೆಣ್ಣೆಯಿಂದ ಮನೆಯಲ್ಲಿ ದೀಪವನ್ನು ಹಚ್ಚಬೇಕು. ಹಾಗಾಗಿ ಎಳ್ಳೆಣ್ಣೆನೂ ಕೂಡ ಒಂದಿನ ಮೊದಲೇ ನೀವು ತಂದಿಟ್ಕೋಬೋದು. ಇನ್ನು ದೇವಸ್ಥಾನಕ್ಕೆ ದಾನ ಕೊಡಬೇಕಾದ್ರೂ ಕೂಡ ಎಳ್ಳು, ಬೆಲ್ಲ ಅಥವಾ ಎಳ್ಳೆಣ್ಣೆನೂ ಕೂಡ ನೀವು ದಾನ ಕೊಡ್ಬೋದು. ಅದರ ಜೊತೆಗೆ ಕುಂಬಳಕಾಯಿ, ಉಪ್ಪು, ಕುಂಬಳಕಾಯಿ ಅಂದರೆ ಸಿಹಿ ಕುಂಬಳಕಾಯಿ ಮತ್ತು ಉಪ್ಪು, ಇದನ್ನು ಕೂಡ ದಾನ ಕೊಡ್ಬೋದು. ಅಕಸ್ಮಾತ್ ದೇವಸ್ಥಾನದಲ್ಲಿ ಅದನ್ನು ತಗೊಳ್ಳಿಲ್ಲ ಅಂದರೆ, ಕೆಲವರು ತಗೊಳ್ಳೋದಿಲ್ಲ, ಆಗ ನೀವೇನು ಮಾಡ್ಬೋದು ಅಂದರೆ ದೇವಸ್ಥಾನದಲ್ಲಿ ಒಂದು ಕಡೆ ಅದನ್ನು ಇಡಬಹುದು. ಯಾವ ದೇವಸ್ಥಾನಕ್ಕೆ ಕೊಡಬಹುದು ಅಂತಂದರೆ ಶಿವನ ದೇವಸ್ಥಾನದಲ್ಲೇ ಹೋಗಿ ಕೊಡಬೇಕು, ತುಂಬ ಒಳ್ಳೆಯದು. ಅಥವಾ ವಿಷ್ಣುವಿನ ದೇವಸ್ಥಾನದಲ್ಲೂ ಕೂಡ ಕೊಡಬಹುದು. ಇದೆರಡು ಬಿಟ್ಟು ಬೇರೆ ಕಡೆ ತಗೊಳ್ಳೋದಿಲ್ಲ. ಹಾಗಾಗಿ ಶಿವ ಅಥವಾ ವಿಷ್ಣುವಿನ ದೇವಸ್ಥಾನದಲ್ಲಿ ನೀವು ಇದನ್ನು ಕೊಡ್ಬೋದು. ಈ ವಸ್ತುವನ್ನು ಈ ದಿನ ದಾನ ಕೊಡೋದ್ರಿಂದ ಜಾತಕದಲ್ಲಿ ಅಥವಾ ಮನೇಲಿ ಯಾರಿಗೇ ಆಗಿರಲಿ ಅಪಮೃತ್ಯು ಯೋಗ ಇದ್ರೆ ಅದು ನಿವಾರಣೆ ಆಗುತ್ತೆ. ನೀವು ಎಷ್ಟು ವರ್ಷ ಬೇಕಾದರೂ ಕೊಡ್ಬೋದು. 1 ವರ್ಷ, 3 ವರ್ಷ, 5 ವರ್ಷ ಅಥವಾ ಪ್ರತಿ ವರ್ಷ ಕೂಡ ಕೊಡಬಹುದು. ತುಂಬಾ ಒಳ್ಳೆಯದು. ಕುಂಬಳಕಾಯಿ ಮತ್ತು ಕಲ್ಲುಪ್ಪಿನ ಪ್ಯಾಕೆಟು, ಅದ್ರ ಜೊತೆಗೆ ಎಲೆ ಅಡಿಕೆ ಮತ್ತು ದಕ್ಷಿಣೆ, 2 ಬಾಳೆಹಣ್ಣು, ಇದನ್ನು ಸೇರಿಸ್ಕೊಂಡು ಅದನ್ನು ನೀವು ದೇವಸ್ಥಾನಕ್ಕೆ ತೊಗೊಂಡು ಹೋಗಿ ಅಲ್ಲಿರುವಂಥ ಅರ್ಚಕರಿಗೆ ಕೊಡಬೇಕು. ಅವರೇನಾದರೂ ಕೈಯಾರೆ ಈಸ್ಕೊಳ್ಳಿಲ್ಲ ಅಂತಂದರೆ ಆ ದೇವಸ್ಥಾನದಲ್ಲಿ ಒಂದು ಮೂಲೆಯಲ್ಲಿ ಇಟ್ಟು ನೀವು ಬಂದರೂ ಕೂಡ ಪರವಾಗಿಲ್ಲ, ಒಳ್ಳೆಯದೇ. ಕೆಲವರು ತಗೊಳ್ತಾರೆ, ಕೆಲವರು ತಗೊಳ್ಳಲ್ಲ. ಹಾಗಾಗಿ ಸಾಧ್ಯವಾದವರು ಕುಂಬಳಕಾಯಿ ಮತ್ತು ಕಲ್ಲುಪ್ಪನ್ನು ದಾನ ಕೊಡಿ. ಕುಂಬಳಕಾಯಿ ದಾನ ಕೊಡೋದ್ರಿಂದ ಅಪಮೃತ್ಯು ಯೋಗ ನಿವಾರಣೆ ಆಗುತ್ತೆ. ಕಲ್ಲುಪ್ಪನ್ನು ದಾನ ಮಾಡೋದ್ರಿಂದ ಋಣಬಾಧೆಗಳು ನಿವಾರಣೆ ಆಗುತ್ತೆ. ಹಾಗಾಗಿ ಈ 2 ವಸ್ತುಗಳನ್ನು ಸಂಕ್ರಾಂತಿ ಹಬ್ಬದ ದಿನ ದಾನ ಕೊಡೋದು ತುಂಬ ಒಳ್ಳೆಯದು. ಇನ್ನು ಅದರ ಜೊತೆಗೆ ಯಾರಿಗೆ ಅವಶ್ಯಕತೆ ಇದೆಯೋ ಅಂಥವರಿಗೆ ಹಬ್ಬದ ಸಾಮಗ್ರಿಗಳನ್ನು ದಾನ ಕೊಡಿ. ಏನಾದರೂ ಸಿಹಿ ಪದಾರ್ಥಗಳನ್ನು ದಾನ ಕೊಡಿ. ಅಂದರೆ ಎಳ್ಳು, ಬೆಲ್ಲ, ಈಗ ಹಬ್ಬಕ್ಕೆ ಉಪಯೋಗಿಸುವಂಥ ಕಡಲೆಕಾಯಿ, ಅವರೆಕಾಯಿ, ಕಬ್ಬು, ಗೆಣಸು, ಮತ್ತು ಪೂಜೆಗೆ ಹೂವು, ಬಾಳೆಹಣ್ಣು, ತೆಂಗಿನಕಾಯಿ, ಈ ರೀತಿ ಯಥಾಶಕ್ತಿ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಎಲ್ಲನೂ ಕೂಡ ಒಂದು ಕವರಲ್ಲಿ ಪ್ಯಾಕ್ ಮಾಡಿ ನೀವು ಒಬ್ರಿಗೆ ಕೊಟ್ಟರು ಪರವಾಗಿಲ್ಲ. ನಾವು ಒಂದಷ್ಟು ತೊಗೊಂಡೋಗಿ ಎಷ್ಟೋ ಜನಕ್ಕೆ ಕೊಡಬೇಕು ಅಂತ ಏನೂ ಇಲ್ಲ, ಒಬ್ರಿಗೆ ಕೊಟ್ಟರು ಕೂಡ ಸಾಕು, ತುಂಬಾ ಒಳ್ಳೆ ಫಲಗಳು ಸಿಗುತ್ತೆ. ಹಾಗಾಗಿ ನಿಮ್ಮ ಮನೆ ಅಕ್ಕಪಕ್ಕದಲ್ಲೇ ನೀವು ನೋಡಿರ್ತೀರ, ಪ್ರತಿದಿನ ನೀವು ನೋಡ್ತಾ ಇರ್ತೀರ, ಯಾರಿಗೆ ತುಂಬ ಅವಶ್ಯಕತೆ ಇದೆ ಅಂತ ಅನಿಸುತ್ತೋ ಅಂಥವ್ರಿಗೆ ಇದನ್ನೆಲ್ಲ ಒಂದಿನ ಮೊದಲೇ ನೀವು ತೊಗೊಂಡೋಗಿ ಕೊಡಿ. ಅಂದರೆ ಬುಧವಾರ ದಿನ ಮಧ್ಯಾಹ್ನ 3 ಗಂಟೆ ಮೇಲೆ ಉತ್ತರಾಯಣ ಪುಣ್ಯಕಾಲ ಅವತ್ತು ಕೂಡ ಪ್ರಾರಂಭ ಆಗುತ್ತೆ. ಹಾಗಾಗಿ 3 ಗಂಟೆ ಮೇಲೆ ನೀವು ಮನೇಲಿ ಸ್ನಾನ ಮಾಡಿಕೊಂಡು ಆಮೇಲೆ ಇದನ್ನೆಲ್ಲ ತೊಗೊಂಡೋಗಿ ಕೊಟ್ಟರೆ ತುಂಬ ಒಳ್ಳೆಯದು. ಈ ಕುಂಬಳಕಾಯಿ ಮತ್ತು ಕಲ್ಲುಪ್ಪನ್ನು ನೀವು ಹಬ್ಬದ ದಿನ ಅಂದರೆ ಗುರುವಾರನೂ ತೊಗೊಂಡೋಗಿ ಕೊಡ್ಬೋದು, ಅಥವಾ ಹಿಂದಿನ ದಿನ ಬುಧವಾರನೂ ಕೂಡ ದೇವಸ್ಥಾನಕ್ಕೆ ತೊಗೊಂಡೋಗಿ ಕೊಡಬಹುದು. 2 ದಿನದಲ್ಲಿ ನಿಮಗೆ ಯಾವತ್ತಾಗುತ್ತೋ ಅವತ್ತು ತೊಗೊಂಡೋಗಿ ಕೊಡಿ. ಈಗ ದಾನ ಕೊಡುವಂಥ ವಿಧಾನ ನಾನು ನಿಮಗೆ ತಿಳಿಸ್ಕೊಟ್ಟೆ. ಬನ್ನಿ ಈಗ ಮನೆ ಪೂಜೆ ಯಾವ ರೀತಿ ಮಾಡ್ಕೋಬೇಕು ಅಂತ ಕೂಡ ಹೇಳ್ತೀನಿ. 15ನೇ ತಾರೀಕು ಗುರುವಾರ ಬೆಳಗ್ಗೆ 6:50 ನಂತರ ಸ್ನಾನ ಮಾಡಬೇಕು. ಹಾಗಾಗಿ ಹಿಂದಿನ ದಿನನೇ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪೂಜೆ ಸಿದ್ಧತೆ ಎಲ್ಲ ಮಾಡಿಟ್ಕೊಳ್ಳಿ. ಪೂಜಾ ಸಾಮಗ್ರಿಗಳೆಲ್ಲ ಮನೇಲಿ ತಂದಿಟ್ಕೊಳ್ಳಿ. ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಳ್ಳಿ. ಬಾಗಿಲು ತೊಳೆದು ರಂಗೋಲಿ ಹಾಕಿ, ಬಾಗಿಲಿಗೆ ತೋರಣ ಕಟ್ಟೋದು, ಹೂವುಗಳನ್ನೆಲ್ಲ ಹಾಕೋದು, ಹೊಸಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವೆಲ್ಲ ಇಟ್ಟು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಆ ನಂತರ 6:50 ನಂತರ ಸ್ವಲ್ಪ ಎಳ್ಳೆಣ್ಣೆಯನ್ನು ತಲೆಗೆ ಹಚ್ಕೊಂಡು ಸ್ನಾನಕ್ಕೆ ಹೋಗಬೇಕು. ಸ್ನಾನ ಮಾಡುವಾಗಲೂ ಕೂಡ ಅಷ್ಟೇ ಆ ಗಂಗೆಯನ್ನು ಸ್ಮರಣೆ ಮಾಡಬೇಕು. ಗಂಗೆಯ ಮಂತ್ರನ ಹೇಳ್ಕೊಳ್ಳಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿ ಕುರು, ಈ ಮಂತ್ರ ಹೇಳ್ಕೋಬೇಕು. ಹೇಳಕ್ಕೆ ಬರಲ್ಲ ಅನ್ನೋರು ಗಂಗಾ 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 ಅಂತ 3 ಸಲ ಹೇಳ್ಕೊಂಡ್ರು ಕೂಡ ಸಾಕು. ಅಥವಾ ಗ್ರಂಥಿಗೆ ಅಂಗಡಿಗಳಲ್ಲಿ ಗಂಗಾ ಜಲ ಸಿಗತ್ತೆ, ಅದನ್ನು ತಂದಿಟ್ಕೊಂಡು ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಬೆರೆಸ್ಕೊಂಡು ಸ್ನಾನ ಮಾಡಬೇಕು. ಇಲ್ಲ ಅಂದರೆ ದೇವಸ್ಥಾನಗಳಿಂದ ತಂದಿರುವಂಥ ತೀರ್ಥಗಳೇನಾದರೂ ಇದ್ದರೆ ಅದನ್ನು ಬೆರೆಸ್ಕೊಂಡು ಸ್ನಾನ ಮಾಡಿ, ತುಂಬ ಒಳ್ಳೆಯದು. ಯಾಕಂದರೆ ಉತ್ತರಾಯಣ ಮಹಾಪುಣ್ಯಕಾಲ, ಈ ಸಮಯದಲ್ಲಿ ಗಂಗಾ ಸ್ನಾನ ತುಂಬ ಒಳ್ಳೆಯದು. ಅಥವಾ ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ನದಿ ಸ್ನಾನ ಮಾಡೋದು ಕೂಡ ತುಂಬ ಒಳ್ಳೆಯದು. ಆಗಲಿಲ್ಲ ಅಂತ ಅನ್ನೋರು ಮನೆಯಲ್ಲಿ ಈ ರೀತಿ ಕೂಡ ಮಾಡಬಹುದು. ಸ್ನಾನ ಆದಮೇಲೆ ಹೊಸ ಬಟ್ಟೆಗಳನ್ನ ಹಾಕ್ಕೊಂಡು ನಿಮ್ಮ ಪೂಜೆ ತಯಾರಿನ ಶುರು ಮಾಡ್ಕೊಳ್ಳಿ. ಫಸ್ಟು ಸ್ಟೌವನ್ನು ಚೆನ್ನಾಗಿ ಒರೆಸಿ 4 ಮೂಲೆಗೂ ಅರಿಶಿನ ಕುಂಕುಮ ಹಚ್ಚಿ ಹೂವಿಟ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ ನೀವು ಪೊಂಗಲ್ ಮಾಡೋದಕ್ಕೆ ಶುರು ಮಾಡಿ. ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ ಮಾಡಿಕೊಂಡು ಕಡಲೆಕಾಯಿ, ಗೆಣಸು ಇದೆಲ್ಲ ಬೇಯಿಸಿ ಇದನ್ನೆಲ್ಲ ನೈವೇದ್ಯಕ್ಕೆ ಇಡಬೇಕು. ನಿಮಗೆಲ್ಲ ಗೊತ್ತೇ ಇರುತ್ತೆ, ಪ್ರತಿ ವರ್ಷ ಹಬ್ಬ ಆಚರಣೆ ಮಾಡೋರಿಗೆ ಇದನ್ನೆಲ್ಲ ಹೇಳಬೇಕಾಗಿಲ್ಲ ಅಲ್ವಾ?
ಇದ್ರ ಜೊತೆಗೆ ಗುರುವಾರ ಆಗಿರೋದ್ರಿಂದ, ಅದರಲ್ಲೂ ಸಂಕ್ರಾಂತಿ ಹಬ್ಬ ವಿಶೇಷವಾಗಿ ಸೂರ್ಯನ ಪೂಜೆ ನಾವು ಮಾಡೋದ್ರಿಂದ ರವೆ ಪಾಯಸ ಅಥವಾ ಗೋಧಿ ಪಾಯಸನ ಮಾಡಬೇಕು. ಗುರುವಾರ ಗುರುಗಳ ತತ್ವ ಇರೋದ್ರಿಂದ ಕಡಲೆಕಾಳನ್ನು ಸ್ವಲ್ಪ ಉಪಯೋಗಿಸ್ಬೇಕು. ಆದರೆ ಪಾಯಸಕ್ಕೆ ಕಡಲೆ ಬೇಳೆಯನ್ನು ಉಪಯೋಗಿಸಿ, ರವೆ ಮತ್ತು ಕಡಲೆಬೇಳೆಯನ್ನು ಹಾಕಿ, ಅಥವಾ ಕಡಲೆಬೇಳೆ ಮತ್ತು ಗೋಧಿ ನುಚ್ಚೇನಾದರೂ ಇದ್ದರೆ ಅದನ್ನು ಮಿಕ್ಸ್ ಮಾಡಿಕೊಂಡು ಪಾಯಸ ಮಾಡಿ ಇದನ್ನು ಸೂರ್ಯದೇವನಿಗೆ ನೈವೇದ್ಯಕ್ಕೆ ಇಡಬೇಕು. ಒಂದು ಸ್ವಲ್ಪ ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಮತ್ತು ರವೆ ಪಾಯಸ ಅಥವಾ ಗೋಧಿ ನುಚ್ಚಿನ ಪಾಯಸ, ಕಡಲೆಬೇಳೆನ ಬೆರೆಸಿ ಮಾಡುವಂಥದ್ದು, ಇದಿಷ್ಟನ್ನು ಕೂಡ ಮಾಡ್ಕೊಳ್ಳಿ. ಇನ್ನು ಗೆಣಸು, ಕಡಲೆಕಾಯಿ, ಕಬ್ಬು ಇದನ್ನು ಕೂಡ ಪೂಜೆಗಿಡಬೇಕು. ಅದ್ರ ಜೊತೆಗೆ ಎಳ್ಳು ಬೀರೋದು. ಕೆಲವರೆಲ್ಲ ಇದನ್ನು ಮನೇಲೇ ಮಾಡ್ಕೊಳ್ತೀರ, ಕೆಲವರು ಅಂಗಡಿಯಿಂದ ತರಿಸಿಡ್ತೀರ, ಅದು ನಿಮಗೆ ಬಿಟ್ಟಿದ್ದು. ಅದನ್ನು ಕೂಡ ಒಂದು ಬಟ್ಲಲ್ಲಿಟ್ಟು ಇದನ್ನೆಲ್ಲ ಕೂಡ ನೀಟಾಗಿ ಒಂದೊಂದು ಸಣ್ಣ ಸಣ್ಣ ಕಪ್ಪಲ್ಲಿ ಹಾಕಿಟ್ಕೊಳ್ಳಿ. ಇದನ್ನು ದೇವರಿಗೆ ನೈವೇದ್ಯಕ್ಕೆ ಜೋಡಿಸ್ಬೇಕು. ಎಲೆ ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ಎಲ್ಲನೂ ಕೂಡ ಜೋಡಿಸಿಟ್ಕೊಂಡು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ದಿನ ತುಂಬ ವಿಶೇಷ ಅಂದರೆ ಎಳ್ಳೆಣ್ಣೆಯಿಂದ ದೀಪನ ಹಚ್ಚಬೇಕು. ಹಾಗಾಗಿ ತುಳಸಿ ದೀಪ ಮತ್ತು ಕಾಮಾಕ್ಷಿ ದೀಪಕ್ಕೆ ಬೇಕಾದರೆ ತುಪ್ಪ ಹಾಕಿ, ಮಿಕ್ಕಿದೆಲ್ಲ ದೀಪಗಳಿಗೂ ಎಳ್ಳೆಣ್ಣೆನ ಹಾಕಿ ದೀಪ ಹಚ್ಚಬೇಕು. ಒಂದು ತಾಮ್ರದ ಚೆಂಬಲ್ಲಿ ನೀರನ್ನು ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಬಿಳಿ ಎಳ್ಳು, ಅರಿಶಿಣ, ಕುಂಕುಮ, ಸ್ವಲ್ಪ ತುಳಸಿ ಇದಿಷ್ಟನ್ನು ಹಾಕಿ ಇಟ್ಕೊಳ್ಳಿ. ಇದು ಸೂರ್ಯನಿಗೆ ಅರ್ಘ್ಯವನ್ನು ಕೊಡೋದಕ್ಕೆ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ. ಮೊದಲು ಗಣಪತಿನ ಪ್ರಾರ್ಥನೆ ಮಾಡ್ಕೋಬೇಕು. ಆ ನಂತರ ಮನೆ ದೇವರನ್ನು ಸ್ಮರಣೆ ಮಾಡ್ಕೊಳ್ಳಿ. ಆಮೇಲೆ ಸೂರ್ಯದೇವನನ್ನು ಸ್ಮರಣೆ ಮಾಡ್ತಾ ಸೂರ್ಯ ಗಾಯತ್ರಿ ಮಂತ್ರ ಹೇಳ್ಕೊಳ್ಳಿ. ಅದರ ಜೊತೆಗೆ ಸೂರ್ಯನ ದ್ವಾದಶ ನಾಮಗಳನ್ನು, ಅಂದರೆ 11 ನಾಮಗಳಿರುತ್ತೆ, ಅದನ್ನು ಹೇಳ್ಕೋಬೇಕು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಇದಿಷ್ಟನ್ನು ಕೂಡ ಹೇಳಿ ಆದಮೇಲೆ ಮಂತ್ರ ಸ್ತೋತ್ರ ಪಠನೆ ಎಲ್ಲ ಆದಮೇಲೆ ನೈವೇದ್ಯವನ್ನು ಮಾಡಬೇಕು. ಆ ನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ಮನೆಯಲ್ಲಿ ಈ ರೀತಿ ಪೂಜೆ ಎಲ್ಲ ಮುಗಿದ್ಮೇಲೆ ಹೊರಗಡೆ ಬಂದು ಮತ್ತು ನೀವೇನೆಲ್ಲ ನೈವೇದ್ಯಕ್ಕೆ ಇಟ್ಟಿದ್ದೀರೋ ದೇವರಿಗೆ ಅದನ್ನೆಲ್ಲ, ಅಂದರೆ ದೇವ್ರ ಮನೇಲಿ ಇಟ್ಟಿರೋದನ್ನು ಎತ್ಕೋಬೇಡಿ, ನೀವು ಸಪ್ರೇಟಾಗಿ ಮಾಡಿರ್ತೀರಲ್ಲ ಅದರಲ್ಲಿ ಮತ್ತು ಇನ್ನೊಂದು ಸ್ವಲ್ಪ ಎಲ್ಲ ಒಂದು ಕಪ್ಪಲ್ಲಿ ಹಾಕ್ಕೊಂಡು ಹೊರಗಡೆ ತುಳಸಿ ಗಿಡದ ಹತ್ರನೂ ನೀವು ಮಾಡಬಹುದು, ಅಥವಾ ಎಲ್ಲಿ ಸೂರ್ಯನ ಬಿಸಿಲು ಬೀಳ್ತಾ ಇರುತ್ತೋ ಆ ಜಾಗದಲ್ಲಿ ನೀರನ್ನ ಪ್ರೋಕ್ಷಣೆ ಮಾಡಿ. ನೀವು ಅರ್ಘ್ಯ ಕೊಡೋಕ್ಕೆ ನೀರು ತೊಗೊಂಡಿರ್ತೀರಲ್ಲ ಅದರಲ್ಲಿ ಹಾಕಬಾರ್ದು, ಬೇರೆ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಿ ಅಲ್ಲಿ ಸಣ್ಣದಾಗಿ ಒಂದು ರಂಗೋಲಿ ಹಾಕಿ ಆ ರಂಗೋಲಿಗೆ ಅರಿಶಿನ, ಕುಂಕುಮ, ತುಳಸಿ ಹೂವು ಎಲ್ಲನೂ ಕೂಡ ಹಚ್ಚಿ ನೀವು ತೊಗೊಂಡೋಗಿರೋಂಥ ನೈವೇದ್ಯನ ಅಲ್ಲಿಡಬೇಕು. ತುಳಸಿ ಗಿಡದ ಮುಂದೆ ಕೂಡ ಇದೇ ರೀತಿ ಮಾಡಬಹುದು. ಆ ನೈವೇದ್ಯಗಳನ್ನೆಲ್ಲ ಅಲ್ಲಿ ಜೋಡಿಸಿ ದೀಪ ಹಚ್ಚೋಕ್ಕಾದರೆ ಹಚ್ಬೋದು, ಅಥವಾ ವಿಪರೀತ ಗಾಳಿ ಬೀಸುತ್ತೆ ದೀಪ ಉರಿಯಲ್ಲ ಅನ್ನೋದಾದರೆ ಪರವಾಗಿಲ್ಲ, ಊದ್ಬತ್ತಿಯನ್ನು ಬೆಳಗಬೇಕು. ಸೂರ್ಯನಿಗೂ ಕೂಡ ಊದ್ಬತ್ತಿಯನ್ನು ಬೆಳಗಬೇಕು. ಆನಂತರ ಮನಸ್ಸಲ್ಲಿ ಸೂರ್ಯನ ಗಾಯತ್ರಿ ಮಂತ್ರನ ಹೇಳ್ಕೊತಾ ಇರಬೇಕು, ಅಥವಾ ಓಂ ನಮೋ ಸೂರ್ಯನಾರಾಯಣಾಯ ಅಂತನಾದರೂ ಹೇಳ್ಕೊಳ್ಳಿ. ಆ ನಂತರ ಊದ್ಬತ್ತಿ, ಕರ್ಪೂರ ಎಲ್ಲನೂ ಕೂಡ ಬೆಳಗ್ಗೆ ಆದಮೇಲೆ ನೀರು ತೊಗೊಂಡೋಗಿರ್ತೀರಲ್ಲ ತಾಮ್ರದ ಚೆಂಬಲ್ಲಿ, ಆ ನೀರನ್ನು ಸೂರ್ಯನಿಗೆ ಅರ್ಘ್ಯ ಕೊಡಬೇಕು. ಎರಡೂ ಕೈಯಿಂದ ಆ ಚೆಂಬನ್ನು ಹಿಡ್ಕೊಂಡು ತುಳಸಿ ಗಿಡ ಅಥವಾ ಬೇರೆ ಯಾವುದೇ ಹೂವಿನ ಗಿಡಕ್ಕೆ ಆ ನೀರನ್ನು ಅರ್ಪಿಸಬೇಕು. ನೀರನ್ನು ಅರ್ಪಿಸುವಾಗಲೂ ಕೂಡ ನೀವು ಸೂರ್ಯನ ಮಂತ್ರನ ಹೇಳ್ಕೊತಾ ಇರಬೇಕು. ಇದು ಸೂರ್ಯನಿಗೆ ಅರ್ಘ್ಯ ಕೊಡುವಂಥ ವಿಧಾನ. ಆ ನಂತರ ನೀವು ಅಲ್ಲೇನು ನೈವೇದ್ಯ ಎಲ್ಲ ಜೋಡಿಸಿರ್ತೀರ ಅದನ್ನೆಲ್ಲ ತೊಗೊಂಡು ಬಂದು ಮನೆಯವರೆಲ್ಲರೂ ಪ್ರಸಾದವಾಗಿ ತಗೋಬೇಕು. ಯಾಕೆ ಅಂತಂದರೆ ಈ ದಿನ ವಿಶೇಷವಾಗಿ ನೀವು ಹೊರಗಡೆ ಇಟ್ಟಿರುವಂಥ ಈ ಒಂದು ನೈವೇದ್ಯದ ಮೇಲೆ ಸೂರ್ಯನ ಕಿರಣಗಳು ಬಿದ್ದಿರುತ್ತೆ. ಇದು ತುಂಬಾ ಒಳ್ಳೆಯದು, ಆರೋಗ್ಯ ವೃದ್ಧಿ ಆಗುತ್ತೆ. ಹಾಗಾಗಿ ಮನೆಯವರೆಲ್ಲರೂ ಪ್ರಸಾದವಾಗಿ ತಗೊಳ್ಳಿ. ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನೀವು ಬುಧವಾರ ಸಂಜೆ ಕೂಡ ಇದನ್ನು ತೊಗೊಂಡೋಗಿ ದೇವಸ್ಥಾನಕ್ಕೆ ಕೊಡಬಹುದು, ಅಥವಾ ಗುರುವಾರ ಬೆಳಗ್ಗೆ ಕೂಡ, ಅಥವಾ ಗುರುವಾರ ಸಂಜೆ ಕೂಡ ತೊಗೊಂಡೋಗಿ ಕೊಡ್ಬೋದು. ಒಟ್ಟಿನಲ್ಲಿ ಸಂಕ್ರಾಂತಿ ಹಬ್ಬದಲ್ಲಿ ಇದನ್ನು ದಾನ ಕೊಡೋದು ತುಂಬಾ ಒಳ್ಳೆಯದು. ಕುಂಬಳಕಾಯಿ ಅಂದರೆ ಸಿಹಿ ಕುಂಬಳಕಾಯಿ ಮತ್ತು ಕಲ್ಲುಪ್ಪು. ಕುಂಬಳಕಾಯಿಯನ್ನು ನೀವು ಹೊರಗಡೆಯಿಂದ ತರುವಾಗ ಅದನ್ನು ಪೂರ್ತಿ ಕುಂಬಳಕಾಯಿ ತೊಗೊಂಡು ಬಂದಾಗ ಸೀದಾ ಮನೆ ಒಳಗಡೆ ತರಬಾರ್ದು, ಹೊರಗಡೆನೇ ಇಡಬೇಕು. ಬೆಳಗ್ಗೆ ನೀವು ದೇವಸ್ಥಾನಕ್ಕೆ ಹೋಗುವಾಗ ಹಾಗೆ ತೊಗೊಂಡು ಹೋಗಿ, ಅಥವಾ ಮನೆಗೆ ನೀವು ಅಡುಗೆಗೆ ಅಂತ ತರುವಾಗ ಅದನ್ನು ಅಲ್ಲೇ ಕಟ್ ಮಾಡಿಸ್ಕೊಂಡು ತೊಗೊಂಡು ಬರಬೇಕು. ಇದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. ದಾನ ಕೊಡುವಾಗ ಪೂರ್ತಿ ಕುಂಬಳಕಾಯನ್ನು ಕೊಡಬೇಕು. ನೀವು ಅಡುಗೆಗೆ ಅಂತ ತರುವಾಗ ಅದನ್ನು ಕಟ್ ಮಾಡಿಸ್ಕೊಂಡು ತೊಗೊಂಡು ಬರಬೇಕು. ತಾಂಬೂಲ ಮತ್ತು ದಕ್ಷಿಣೆ ಸಮೇತವಾಗಿ 11 ರೂಪಾಯಿ, 51 ರೂಪಾಯಿ, 101 ರೂಪಾಯಿ ಹೀಗೆ ಎಲೆ ಅಡಿಕೆ, ಬಾಳೆಹಣ್ಣು, ದಕ್ಷಿಣೆ ಸಮೇತ ಕುಂಬಳಕಾಯಿ ಮತ್ತು ಉಪ್ಪನ್ನು ದೇವಸ್ಥಾನದಲ್ಲಿ ತೊಗೊಂಡೋಗಿ ಕೊಡಿ. ಶಿವನ ದೇವಸ್ಥಾನ ಅಥವಾ ವಿಷ್ಣು ದೇವಸ್ಥಾನಕ್ಕೆ ತೊಗೊಂಡೋಗಿ ಕೊಡ್ಬೋದು. ಈ ಎರಡೂ ದೇವಸ್ಥಾನ ಹತ್ತಿರದಲ್ಲಿ ಇಲ್ಲ ಅನ್ನೋರು ನೀವು ಇದನ್ನು ದಾನ ಕೊಡೋಕ್ಕೆ ಹೋಗಲೇಬೇಡಿ. ಹಾಗೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರ್ಬೋದು. ಯಾವ ದೇವಸ್ಥಾನ ಹತ್ತಿರ ಇರುತ್ತೋ ಆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ. ಅದರಲ್ಲೂ ತುಂಬ ವಿಶೇಷ ಅಂದರೆ ಲಕ್ಷ್ಮೀನಾರಾಯಣ, ಸುಬ್ರಹ್ಮಣ್ಯೇಶ್ವರ ಮತ್ತು ಶನೇಶ್ವರ ಸ್ವಾಮಿ ಅಥವಾ ಗುರುಗಳ ದೇವಸ್ಥಾನ, ಹೀಗೆ ಯಾವ ದೇವಸ್ಥಾನ ಹತ್ತಿರ ಇರುತ್ತೋ ಅಲ್ಲೋಗಿ ದರ್ಶನ ಮಾಡ್ಕೊಂಡು ಬನ್ನಿ. ಅದರ ಜೊತೆಗೆ ನಿಮ್ಮ ಮನೆ ಹತ್ತಿರ ಹಸುಗಳೇನಾದರೂ ಇದ್ದರೆ ಹಸುಗಳಿಗೂ ಬೇಕಾದರೆ ಒಂದು ಸ್ವಲ್ಪ ಇದನ್ನೆಲ್ಲ ತಿನ್ನಿಸ್ಬೋದು. ಕಡಲೆಕಾಳು ಅದನ್ನು ನೆನೆಸ್ಬಿಟ್ಟು ತಿನ್ನಿಸಿ, ದಯವಿಟ್ಟು ಹಾಗೆ ತಿನ್ಸೋಕ್ಕೆ ಹೋಗಬೇಡಿ. ಕಡಲೆಕಾಳನ್ನು ಹಿಂದಿನ ದಿನ ನೆನೆಸಿಟ್ಟು ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲ ಸೇರಿಸಿ ಹಸುಗೆ ಕೊಡುವಂಥದ್ದು, ಮತ್ತು ಅವರೆಕಾಯಿ, ಕಬ್ಬು ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಕೊಡಿ. ನೀವೇನು ಆ ದಿನ ಹಬ್ಬದ ಅಡುಗೆ ಮಾಡಿರ್ತೀರ ಅದನ್ನು ಸ್ವಲ್ಪ ಸ್ವಲ್ಪ ದೇವರಿಗೆ ಹೇಗೆ ನೈವೇದ್ಯ ಇಡ್ತೀರೋ ಅದೇ ರೀತಿ ಸ್ವಲ್ಪ ಸ್ವಲ್ಪ ಅದನ್ನೆಲ್ಲ ತೊಗೊಂಡು ಹೋಗಿ ಹಸುಗೆ ತಿನ್ನಿಸಿ ನಮಸ್ಕಾರ ಮಾಡ್ಕೊಂಡು ಬನ್ನಿ. ಯಾಕಂದರೆ ಈ ದಿನದ ವಿಶೇಷ ಗೋಪೂಜೆ ಕೂಡ. ಗೋಪೂಜೆ ಮಾಡೋದ್ರಿಂದ ಪಿತೃದೋಷ ನಿವಾರಣೆ ಆಗುತ್ತೆ. ಹಾಗಾಗಿ ಈ ರೀತಿ ಕೂಡ ಮಾಡಬಹುದು. ಇದಿಷ್ಟೂ ಕೂಡ ಸಂಕ್ರಾಂತಿ ಹಬ್ಬದ ವಿಶೇಷ ಆಚರಣೆ ಆಗಿರುತ್ತೆ. ತುಂಬಾ ಸರಳವಾದ ವಿಧಾನದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸಂಭ್ರಮದಿಂದ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಿ. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?